ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮಂಗಳವಾರ ದಿನ, ಇವತ್ತು ಹೇಗೆ ಹೋಗುತ್ತೆ ಅಂತ ಬನ್ನಿ ನೋಡೋಣ. ನೋಡಿ, ನಾನು ನಿನ್ನೆ ಎಣ್ಣೆ ಫುಲ್ ಎಣ್ಣೆ ಹಚ್ಕೊಂಡಿದ್ದೆ, ಕೊಬ್ಬರಿ ಎಣ್ಣೆ. ಸೊ ಆಮೇಲೆ ನಾನು ವೆಯ್ಟ್ ಕಮ್ಮಿ ಆಗ್ತಾಯಿದ್ದೀನಿ. ನೋಡಿ, ನನ್ನ ಡ್ರೆಸ್ ನೋಡಿ ಎಷ್ಟು ಲೂಸ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾಯಿದೆ ಆಲ್ರೆಡಿ. ತುಂಬ ಕಮ್ಮಿ ಆಗ್ತದೆ. ನಾನು ಆ್ಯಕ್ಚುಲಿ ಎಲ್ಲ ಎಲ್ಲದಕ್ಕಿಂತ ಹೊಟ್ಟೆ ಮೇಲೆ ನಾನು ಜಾಸ್ತಿ ಆ ಕಡೆ ಗಮನ ಕೊಡ್ತಾಯಿದ್ದೀನಿ. ಸೊ ಹೊಟ್ಟೆ ಕರಗ್ತಾಯಿದೆ. ಅದು ಏನು ನಾನು ಪೌಡ್ರ್ ಕುಡಿತಾ ಇದ್ದೀನಿ. ನಾನು ಸ್ವಲ್ಪ ದಿನ ಆದಮೇಲೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ನನಗೇನಾದರೂ ಎಫೆಕ್ಟ್, ಸೊ ನನಗೇನಾದರೂ ಸ್ವಲ್ಪ ಚೇಂಜಸ್ ಕಂಡ್ರೆ ನಾನು ಬೇರೆಯವ್ರಿಗೆ ಹೇಳೋಕ್ಕೆ ಒಂದು ಅನುಕೂಲ ಆಗುತ್ತಂತ. ಸೊ ಫಸ್ಟ್ ನಾನು ಏನೇ ಮಾಡಿದ್ರು ನಾನು ಫಸ್ಟು ಟ್ರೈ ಮಾಡಿ ಆನಂತರ ನಿಮ್ಮ ಹತ್ರ ಹೇಳ್ಕೊತೀನಿ. ಬನ್ನಿ, ಇವತ್ತಿನ ದಿನಗಳು ಏನೇನಾಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಮನೆ ಮುಂದೆ ತೊಳೆದು ರಂಗೋಲಿ ಹಾಕ್ಬೇಕು ನೋಡಿರಿ. ಭಾನುವಾರ ಅಷ್ಟಿಗೆ ಅಂಟಿಸ್ತೀನಿ ಅಂದ್ರೆ ಚೆನ್ನಾಗಿ ಕಾಣ್ತಾ ಇದೆ ಹೇಳಿ ನನಗೆ. ಆ ಕಡೆ ಅನ್ಸಿಲ್ಲ, ಆ ಕಡೆ ನೀರು ಬೀಳುತ್ತೆ ಅಂತ. ಸೊ ಈ ಬ್ಲ್ಯಾಕ್ ಕಲರ್ ಏನಕ್ಕೆ ತೊಗೊಂಡಪ್ಪ ಅಂದರೆ ಸ್ವಲ್ಪ ಜಿಡ್ಡು ಏನಾದರೂ ಇದ್ರೆ ಬೇಗ ಕಾಣಿಸುತ್ತೆ ಬೇ ಬೇರೆ ಕಲರ್ ಆದರೆ. ಸೊ ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಬಿಸಿ ನೀರು ಕುಡಿಯೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ನೋಡಿ ಇದು ಪೌಡರ್ ಕುಡಿತಾ ಇದ್ದೀನಿ. ಬೆಳಗ್ಗೆ ಒಂದು ಕಪ್ಪು, ಸಾಯಂಕಾಲ ಕುಡಿಯಲ್ಲ, ಬೆಳಗ್ಗೆ ಒಂದೇ ಒಂದು ಚಮಚ ಬಿಸಿ ನೀರಲ್ಲಿ ಕುಡೀರಿ. ಲೈಟ್ ಬಿಸಿ ನೀರಲ್ಲಿ, ಮತ್ತು ಬಿಸಿ ನೀರು ಅಂದರೆ ಫುಲ್ ಬಿಸಿ ನೀರಲ್ಲ, ಲೈಟ್ ಬಿಸಿ ನೀರಲ್ಲಿ ಕುಡೀರಿ, ಒಳ್ಳೆಯದು. ಗ್ಯಾಸ್ಟ್ರಿಕ್ ಇರಲ್ಲ, ಬೇಗನೆ ಹೊಟ್ಟೆಗೊಜ್ಜು ಕರಗುತ್ತೆ. ಇದು ತುಂಬ ಒಳ್ಳೆಯದು. ಇದು ತುಂಬ ಅಂದರೆ ತುಂಬ ನನಗೆ ಎಫೆಕ್ಟ್ ಆಗಿದ್ದಕ್ಕೂ ಹೇಳ್ತಾಯಿದ್ದೀನಿ. ಮತ್ತು ಅದು ಏನು ಡ್ರಿಂಕ್ಸ್ ಅಂತ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನಾನೇ ಹೇಳ್ತೀನಿ. ಚಟ್ನಿ ಪಡ್ಡು ಮಾಡೋಕೆ ರೆಡಿ ಮಾಡ್ಕೊಬೇಕು. ಯಜಮಾನ್ರು ನೋಡ್ರಿ ಪೂಜೆ ಮಾಡ್ತಾಯಿದ್ದಾರೆ, ಪೂಜೆ ಸಾಮಾನು ತೊಳಿತಾ ಇದ್ದಾರೆ. ಅಲ್ಲಿ ತೊಳೆಯೋಕೆ ಅನುಕೂಲ ಇಲ್ಲ ತೊಳೆಯೋಕ್ಕೆ. ಸೊ ಇಲ್ಲಿ ತೊಳ್ಕೊ, ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅಲ್ಲಿ ಇಡ್ತಾರೆ. ಪೂಜೆ ಇವ್ರು ನೀಟಾಗಿ ಮಾಡ್ತಾರೆ, ಪೂಜೆ ಮಾತ್ರ ಸೂಪರಾಗಿ ಮಾಡ್ತಾರೆ. ನಾನು ಒಂದು ನನಗೆ ಏನೋ ನೀಟಾಗಿ ಮಾಡೋಕ್ಕೆ ಬರೋಲ್ಲ, ಅವರಷ್ಟು ನೀಟಾಗಿ ಪೂಜೆ ಮಾಡ್ತಾರೆ ಅವರು. ಕಿಚ ಕಿಚಡಿ ಮಾಡ್ತಾಯಿದ್ದೀನಿ ಅನ್ನದ್ದು. ಸ್ವಲ್ಪ ಏನಂತಾರೆ, ತಂಪಾಗಿರಲಿ ಅಂತ ಕಿಚಡಿ ಮಾಡ್ಕೊತಿದ್ದೀನಿ. ನನ್ನದು ಚಟ್ನಿ ರೆಡಿ ಆಯಿತು. ಇನ್ನು ಪಡ್ಡು ಮಾಡಬೇಕು. ಇನ್ನು ಹೊಸ್ಲು ಪೂಜೆ ಮಾಡಿದ್ರೆ ಆಯಿತು. ನಮ್ಮ ಮೈಂಡು ಏನಾದರೂ ಸ್ವಲ್ಪ ಏನಾದರೂ ಮನುಷ್ಯಲ್ಲಿ ಟೆನ್ಷನ್ ಅದು ಏನಾದರೂ ಇದ್ದರೆ ಲಾಭನ ಹಾಕ್ರಿ, ಮನೇಲಿ ಒಳ್ಳೆ ಒಳ್ಳೆಯದೊಂದು ಯೋಚನೆ ಬರುತ್ತೆ ಮೈಂಡಲ್ಲಿ. ಯಜಮಾನ್ರು ಪೂಜೆ ಮಾಡ್ತಾಯಿದ್ದಾರೆ, ಮಾಡಿದ್ದಾರೆ ನೋಡಿ. ನೋಡಿರಿ, ಪೂಜೆ ಯಜಮಾನ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿರಿ, ಇದ್ದಷ್ಟರಲ್ಲೇ ಚೆನ್ನಾಗಿ ಮಾಡ್ತಾರೆ. ಪೂಜೆ ಆಯಿತು, ಕಸ ಕಸ ಆಯಿತು, ಮನೆ ಒರೆಸಿದಾಯಿತು, ಮತ್ತು ನಾಷ್ಟನೂ ರೆಡಿ ಆಯಿತು. ಇನ್ನೇನು ನಾನು ರೆಡಿಯಾಗಿ ಹೋಗ್ತಾ ಇರೋದಂಗೆ. ಪಡ್ಡು ನೋಡಿ, ಪಡ್ಡು ರೆಡಿ ಆಯಿತು, ಮತ್ತು ಚಟ್ನಿ, ಮತ್ತು ನಾನು ಕಿಚಡಿ ಮಾಡ್ಕೊಂಡಿದ್ನಲ್ಲ ಅದು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಬಾಕ್ಸ್ಗೆ ಹಾಕ್ಕೊಂಡು. ಇನ್ನು ನಾಷ್ಟ ಮಾಡೋದು ಹೋಗ್ತಾ ಇರೋದೆ. ಟೈಮ್ ಎಷ್ಟಾಗಿದೆ ನೋಡಿ, ಎಷ್ಟು ಬೇಗ ಎಷ್ಟು ಎಷ್ಟು ಬೇಗ ಕೆಲಸ ಆಗಿದೆ ಅಂತ ನೋಡಿ. ನೋಡಿರಿ, ಎಂಟು ಗಂಟೆ ಆಗಿದೆ. ಈ ಎಲ್ಲ ಕೆಲಸ ಆಯಿತು ನೋಡಿರಿ. ಟಿಫನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಪಡ್ಡು ಪಕ್ಕದ ಮನೆ ಅಕ್ಕ ನನಗೆ ಮೊನ್ನೆ ಏನೋ ಸಜ್ಜಕ ಏನೋ ಸಜ್ಜಕ ಏನೋ ಕೊಟ್ಟಿದ್ರು, ಗೋಧಿ ಪಾಯಸ ಕೊಟ್ಟಿದ್ದರು. ಸೊ ರೊಟ್ಟಿ, ಗೋಧಿ ಪಾಯಸ ಏನೇನೋ ಕೊಟ್ಟಿದ್ದರು, ತೊಗೊಂಬಂದೆ. ಸೊ ವಾಪಸ್ ಹಾಗೆ ಹೆಂಗೆ ಕೊಡೋದಂತ ಪಡ್ಡು ಚಟ್ನಿ ಹಾಕಿ ಕೊಡ್ತಾಯಿದ್ದೀನಿ. ನಾನು ಟಿಫನ್ಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ, ಕಿಚಡಿ ಮತ್ತು ಚಟ್ನಿ ತೊಗೊಂಡಿದ್ದೀನಿ. ನಾನು ಮಧ್ಯಾಹ್ನ ಪಡ್ಡು ತಿನ್ನಲ್ಲ, ಹೋಗೋದಿಲ್ಲ ನನಗೆ. ಇವಾಗ ಡಬಲ್ ರೋಡ್ ಬಂದಿದ್ದೀವಿ ನೋಡಿ, ಅಲ್ಲಿಂದ ಮತ್ತೆ ಈ ಕಡೆ ನಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಏನಾದರೂ ಯಾಮಾರಿದ್ರೆ ಆ ಕಡೆ ಈ ಕಡೆ ಆದರೆ ಹಾಗೇನೆ ನೋಡಿ ಟ್ರಾಫಿಕ್ ಇದೆ ಅಂತ. ಕೆಲಸದಿಂದ ಬಂದೆ ನೋಡಿರಿ. ರಿಸರ್ವೇಷನ್ ತೆಗೆಸ್ಕೊಂಬರಕ್ಕೆ ಹೋಗಿದ್ದೆ, ಸ್ವಲ್ಪ ಲೇಟ್ ಆಯಿತು. ನಾಲ್ಕು ಗಂಟೆಗೆ ಬಂದೆ. ಸ್ವಲ್ಪ ರಿಸರ್ವೇಷನ್ ತೆಗೆಸೋದ್ರಿಂದ ಲೇಟಾಗಿ ಬಂದೆ. ಇವಾಗ ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕು. ಬಟ್ಟೆ ಇದೆ, ಬಟ್ಟೆ ಒಗ್ಕೊಂಡು ಬಂದು ಸಿಗ್ತೀನಿ. ಕೆಲಸದಿಂದ ಬಂದ ಅಂದಮೇಲೆ ಬಟ್ಟೆ ಒಗೆದೆ, ಎಲ್ಲ ಕೆಲ ಎಲ್ಲ ಆಯಿತು ನೋಡಿ. ಊಟನೂ ಆಯಿತು. ಇವಾಗ ಊಟನೂ ಆಯಿತು. ಪಾತ್ರೆ ತೊಳೆದು ಮಲ್ಕೊಳಷ್ಟಿಗೆ ಹತ್ತು ಹನ್ನೊಂದು ಆಗುತ್ತೆ. ಇವತ್ತಿನ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಯಾವ ಥರ ಬರ್ತಾಯಿದೆ ಅಂತ ಹೇಳಿ. ಹಾಗೆ ಮತ್ತೆ ನಾಳೆನೋ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.